ಒಂದು ಬ್ರೇಕಿಂಗ್ ನ್ಯೂಸ್ ಬರ್ತಿದೆ, ನೋಡೋಣ. ಸಿಎಂ ಕುಮಾರಸ್ವಾಮಿ ಸ್ವಕ್ಷೇತ್ರದಲ್ಲಿ ಗನ್ ಹಿಡಿದು ಓಡಾಟ ನಡೆಸಲಾಗಿದೆ. ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿ ಕಾರಿನಿಂದ ಹೊರಗೆ ಗನ್ ಅನ್ನ ತೋರಿಸಿದ್ದಾನೆ ಪುಂಡನೋರ್ವ. ಚನ್ನಪಟ್ಟಣದಿಂದ ರಾಮನಗರಕ್ಕೆ ಮಾರುತಿ ಎಸ್ಟೀಮ್ ಕಾರ್ನಲ್ಲಿ ಹೋಗ್ತಾ ಇದ್ದ ಪುಂಡ ಈ ರೀತಿ ಮಾಡಿರುವಂತದ್ದು. ಸಿಎಂ ಕುಮಾರಸ್ವಾಮಿ ಸ್ವಕ್ಷೇತ್ರ ರಾಮನಗರದಲ್ಲಿ ಗನ್ ಹಿಡಿದು ರೌಡಿಸಂ ಮಾಡಲಾಗಿದೆ. ಇನ್ನಷ್ಟು ಡೀಟೇಲ್ಸ್ ಅನ್ನ ಕಲೆ ಹಾಕೋಣ. ದೂರವಾಣಿ ಸಂಪರ್ಕದಲ್ಲಿ ಹನುಮಂತು ಇದ್ದಾರೆ. ಹನುಮಂತು, ಯಾವ ರೀತಿ ರೌಡಿಸಂ ಮೆರೆದಿರುವಂತದ್ದು, ಪುಂಡನ goondagiri ಯಾವ ರೀತಿ ಇದೆ, ಏನ್ ಕತೆ?
ಹಾ ಎಸ್ ಕುಂದ್ಲ, ಏನಂತ ಹೇಳಿದ್ರೆ ಕಳೆದ ಮೂರ್ ನಾಲ್ಕು ದಿನಗಳ ಹಿಂದೆ ಅಂದ್ರೆ ಅಂದ್ರೆ ಶಿವರಾತ್ರಿ ದಿನದ ಅಂದು ಏನು ಆಡ ಹಗಲಲ್ಲೇ ಗನ್ನನ್ನ ಕಾರ್ನಲ್ಲಿ ಪ್ರಯಾಣಿಸುತ್ತಲೇ ಗನ್ನನ್ನ ಹೊರಗಡೆ ತೋರಿಸುತ್ತಾ ಏನು ಎದುರಿಸಿರುವಂತಹ ಒಂದು ಘಟನೆ ನಡೆದಿರುವಂತದ್ದು. ಏನು ramanagara ಜಿಲ್ಲೆಯ ಚನ್ನಪಟ್ಟಣದಿಂದ ramanagara ತನಕನೂ ಈ ಒಂದು ಬೆಂಗಳೂರು ಮೈಸೂರು ಹೆದ್ದಾರಿಯಲ್ಲಿಯೇ ಒಂದು ಗನ್ನನ್ನ ಪ್ರದರ್ಶನ ಮಾಡ್ತಾ ಒಂದು ಪ್ರಯಾಣ ಮಾಡ್ತಿರುವಂತದ್ದು. ಅಂದ್ರೆ K A zero two Z seven zero three one ನಂಬರ್ನ ಒಂದು ಮಾರುತಿ ಎಸ್ಟಿಮ್ ಕಾರ್ನಲ್ಲಿ ಎಡಭಾಗದಲ್ಲಿ ಕೂತಿರ್ತಕ್ಕಂಥ ಒಬ್ಬ ಆ ಪುಂಡ ತನ್ನ ಎಡಗೈನಲ್ಲಿ ಒಂದು ಗನ್ನನ್ನ ಹಿಡಿದು
ಅಂದ್ರೆ ಈಗ ಕಾರ್ ನಂಬರ್ ಸಿಕ್ಕಿರೋದ್ರಿಂದ ಪುಂಡ ಯಾರು, ಏನ್ ಕತೆ ಅನ್ನೋದ್ರ ಬಗ್ಗೆ ಏನಾದ್ರು ಡೀಟೇಲ್ಸ್ ಗೊತ್ತಾಗಿದ್ಯಾ?
ಆ ಸದ್ಯಕ್ಕೆ ಈಗಾಗಲೇ ಏನು K A zero two Z seven zero three one ಇದು ಬೆಂಗಳೂರು ದಕ್ಷಿಣ ವಲಯಕ್ಕೆ ಸೇರಿದಂತಹ ಒಂದು ಕಾರಾಗಿರುವಂತದ್ದು. ಈಗಾಗಲೇ ಪೊಲೀಸ್ ಇಲಾಖೆಯವರು ಕೂಡ ಒಂದು ಕಾರ್ನ ಮಾಲೀಕರು ಯಾರಿರ್ಬಹುದು ಅನ್ನತಕ್ಕಂಥ ಮಾಹಿತಿಯನ್ನ ಕಲೆ ಹಾಕೋದ್ರಲ್ಲಿ ನಿರತರಾಗಿದ್ದಾರೆ. ಅಂದ್ರೆ ಆಡಾಗ್ಲಲ್ಲೇ ನಡೆದಿರುವಂತದ್ದು ಇದಾಗಿದ್ದಂಥದ್ದು. ಹೆದ್ದಾರಿಯಲ್ಲಿಯೇ ಒಂದು ಕಾರ್ನಲ್ಲಿ ಪ್ರಯಾಣಿಸುತ್ತ ಗನ್ನನ್ನ ತೋರ್ಪಡಿಸ್ತಾ ಏನು ಅಕ್ಕಪಕ್ಕದಲ್ಲಿ ಹೋಗ್ತಾ ಇರುವಂತಹ ವಾಹನ ಸವಾರರಿಗೂ ಕೂಡ ಎದುರಿಸಿ.
ಓಕೆ, ಈ ರೀತಿ ರಾಜಾರೋಷವಾಗಿ ದರ್ಪ ಮೆರಿತಾನೆ ಅಂದ್ರೆ ಒಂದ್ ಸೊಕ್ಕನ್ನ ಪೊಲೀಸರು ಮುರಿಲೇಬೇಕಾಗಿದೆ. ನೋಡೋಣ ಏನಾಗುತ್ತೆ ಅಂತ. Thank you Hanumanthu ತಮ್ಮೆಲ್ಲ ಡೀಟೇಲ್ಸ್ಗಾಗಿ.